ಆತ್ಮೀಯ ದೇವಜನರೇ, ತಮ್ಮೆಲ್ಲರಿಗೂ ಏಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಇಂದು ಬೇತ್ನಥಾ ಮೆಥೋಡಿಸ್ಟ್ ಚರ್ಚ ಗಾಳೆಮ್ಮ ಗುಡಿ ಕ್ಯಾಂಪ್ ಸಭಾ ಪಾಲಕರಾದ ರಿವ್ ಎಡ್ವಿನ್ ಬಾಬುರವರು ಸುಮಾರು 11 ವರ್ಷಗಳ ಕಾಲ ಇಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಕ್ರಿಸ್ತನ ಮಾರ್ಗಗಳನ್ನು, ಆತನ ದೇವೋಕ್ತಿಗಳನ್ನು ಬೋಧನೆ ಮಾಡುತ್ತಾ, ಕ್ರಿಸ್ತನು ಈ ಭೂಮಿಯ ಮೇಲೆ ಸಾರಿರುವ ಸಂದೇಶವನ್ನ ಸಾರುತ್ತಾ, ನಿನ್ನಂತೆಯೇ ನಿನ್ನ ನೆರೆಹೊರೆಯವರನ್ನ ಪ್ರೀತಿಸು ಎಂಬುದು, ನೀನು ನಿನ್ನ ಸಹೋದರರ ನಿಮಿತ್ತ ಪ್ರಾಣವನ್ನ ಪಣಕ್ಕಿಟ್ಟು ಪಾಪದಿಂದ ರಕ್ಷಿಸು ಎಂದು ಹೇಳಿದ ಆ ಯೇಸುವಿನ ಸಂದೇಶಗಳು ತಿಳಿಸುತ್ತಾ, ಈ ಭೂಮಿಯ ಮೇಲೆ ಮನುಷ್ಯರ ಬದುಕು ಶಾಶ್ವತವಲ್ಲ, ನಾವು ಪರಲೋಕದಿಂದ ಬಂದವರು ಮರಳಿ ಪರಲೋಕಕ್ಕೆ ಹಿಂದಿರುಗಬೇಕು ಎಂದು ತಿಳಿಸುತ್ತಾ ತಮ್ಮ ಜೀವನದುದ್ದಕ್ಕೂ ಯೇಸುವಿನ ವಿಷಯಗಳನ್ನ ಬೋಧಿಸುತ್ತಾ ಬದುಕಿದರು. ಅವರು ಇಂದು ನಿವೃತ್ತಿಯನ್ನ ಹೊಂದುವ ಮೂಲಕ ತಮ್ಮ ಮುಂದಿನ ಜೀವನ ಸುಖಕರವಾಗಿರಲಿ ಎಂದು ಚಿಕ್ಕ ಅಳಿಲು ಸೇವೆಯನ್ನ ಮಾಡುವುದರ ಮುಖಾಂತರ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಸಭೆಯ ಕಾರ್ಯದರ್ಶಿಯಾದ ರಾಜೇಶ್ ಕುಮಾರ್, ಉಗ್ರಾಣಿಕಾರರಾದ ಬಂಡಿ ಇಂಜಪ್ಪ, ಸುದರ್ಶನ್, ಜೇಮಿಸ್, ಆನಂದ್, ಊರಿನ ಹಿರಿಯರಾದ ಸಣ್ಣ ತಾಯಪ್ಪ, ಸಣ್ಣ ಭೀಮಣ್ಣ, ಎಂ ನರಸಿಂಹಲು, ಬೊಜ್ಜಪ್ಪ, ಯುವಕರು, ಯುವತಿಯರು, ಮಹಿಳೆಯರು ಉಪಸ್ಥಿತರಿದ್ದರು.
ಸರ್, ಕ್ರಿಸ್ತ ಯೇಸುವಿನ ನಾಮದಲ್ಲಿ ತಮ್ಮೆಲ್ಲರೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಮೆಥಡಿಸ್ಟ್ ಗಾಳೆಮ್ಮ ಗುಡಿ ಕ್ಯಾಂಪ್ ಸಭೆಯ ಸಭಾಪಾಲಕರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ರೆವರೆಂಡ್ ಎಡ್ವಿನ್ ಬಾಬಯ್ಯನವರು ಸುಮಾರು 11 ವರ್ಷಗಳ ಕಾಲ ಇಲ್ಲಿ ಸೇವೆ ಸಲ್ಲಿಸಿರ್ತಾರೆ. ಆ ಸೇವೆ ಪ್ರವೃತ್ತಿಯಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟುಕೊಂಡು ಕ್ರಿಸ್ತ ಯೇಸುವಿನ ನಾಮದಲ್ಲಿರ್ತಕ್ಕಂಥ ಎಲ್ಲ ರೀತಿಯ ಆತ್ಮಗಳನ್ನು ದೇವರಲ್ಲಿ ಬಲಪಡಿಸುವುದಕ್ಕಾಗಿ, ದೇವರ ಚಿತ್ತವನ್ನು ನೆರವೇರಿಸುವುದಕ್ಕಾಗಿ ಅವರು ಸುದೀರ್ಘವಾಗಿರ್ತಕ್ಕಂಥ ಅವರ ಜೀವನ ಪಯಣದಲ್ಲಿ ಯೇಸು ಕ್ರಿಸ್ತನ ಸ್ಮರಣೆಯ ಮುಖಾಂತರ ಆತನ ತತ್ವಗಳನ್ನು ಅಳವಡಿಸಿಕೊಂಡು ಅದೇ ರೀತಿಯಾಗಿ ಬೋಧನೆ ಮಾಡುತ್ತಾ ಎಲ್ಲರಿಗೂ ಕೂಡ ಸಮಾಜದಲ್ಲಿರ್ತಕ್ಕಂಥ ಎಲ್ಲರಿಗೂ ಎಚ್ಚರಿಸುತ್ತಾ ಹಾಗೂ ಈ ಲೋಕದಲ್ಲಿ ಬದುಕುವಂಥ ನಾವೆಲ್ಲರೂ ಕೂಡ ಪರಲೋಕದ ನಿವಾಸಿಗಳಾಗಿದ್ದೇವೆ. ಆದ್ದರಿಂದ ನಾವೆಲ್ಲರೂ ಕೂಡ ಒಂದು ದಿನ ಈ ಭೂಯಾತ್ರೆಯನ್ನು ಮುಗಿಸಿ ಪರಲೋಕಕ್ಕೆ ಏರಿ ಹೋಗುವಂಥವ್ರು ಇದ್ದೀವಿ ಅಂತೇಳಿ ಆ ಯೇಸು ಕ್ರಿಸ್ತನ ತಿಳಿಸಿರ್ತಕ್ಕಂಥ ಸನ್ಮಾರ್ಗದಲ್ಲಿ ನಿನ್ನಂತೆ ನಿನ್ನ ನೆರೆಹೊರೆಯವರನ್ನು ಪ್ರೀತಿಸಬೇಕು, ನಿನ್ನ ನೆರೆಯವರಿಗಾಗಿ ನಿನ್ನ ಪ್ರಾಣತ್ಯಾಗವನ್ನು ಮಾಡಬೇಕು, ಈ ಭೂಲೋಕದಲ್ಲಿ ಯಾವುದು ಕೂಡ ಶಾಶ್ವತವಲ್ಲ ಅಂತೇಳಿ ಇಂತೆಲ್ಲ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಬೋಧನೆಗಳನ್ನು ಬೋಧಿಸುತ್ತಾ ಇವತ್ತು ಅವರು ನಿವೃತ್ತಿ ಜೀವನವನ್ನು ಪಡೆದುಕೊಂಡಿದ್ದಾರೆ. ಆದ್ದರಿಂದ ಈ ಸುದೀರ್ಘ ಪ್ರಯಾಣದಲ್ಲಿ ದೇವರು ತನ್ನ ಒಂದು ಜೀವನವನ್ನು ಮುಂದಿನ ದಿನಮಾನಗಳಲ್ಲಿ ಕೂಡ ಒಂದು ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಜೀವನವನ್ನು ಜೀವಿಸುವುದಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆರೋಗ್ಯ, ಆಯುಷ್ ಎಲ್ಲವನ್ನು ಕೊಟ್ಟು ಇನ್ನೂ ಕಾಪಾಡಬೇಕು. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರ ದೇವರ ಸೇವೆಯನ್ನು ಮಾಡಬೇಕೆಂತೇಳಿ ಬಯಸುತ್ತಾ, ಈ ಸಂದರ್ಭದಲ್ಲಿ ನಿವೃತ್ತಿಯಾಗಿರ್ತಕ್ಕಂಥ ಈ ದಿನವನ್ನು ನಾವು ಬಹಳಷ್ಟು ಒಂದು ಕಡೆ ದುಃಖ, ಒಂದು ಕಡೆ ಅವರು ಜೀವನದ ವಿರಾಮದ ಇರುವಂಥ ಸಂದರ್ಭದಲ್ಲಿ ಕೂಡ ಅವರು ವಿರಾಮವನ್ನು ತೆಗೆದುಕೊಳ್ತಾರಂಥ ಸಂತೋಷದಲ್ಲಿ ಕೂಡ ಇದೆ. ಆದ್ದರಿಂದ ಈ ಸಂದರ್ಭದಲ್ಲಿ ನಮ್ಮ ಮೆಥಡಿಸ್ಟ್ ಸಭೆಯ ಆ ಉಗ್ರಾಣಿಕರು ಹಾಗೂ ಹಿರಿಯರು ಹಾಗೂ ಯವನಸ್ಥರು, ಯವನಸ್ಥಿಯರು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಆದ್ದರಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ದೇವರು ಕೃಪಾ ಆಶೀರ್ವಾದವನ್ನು ಅವರ ಮೇಲಿಟ್ಟು ಇವತ್ತೇನು ಬಿಟ್ಟು ಹೋಗ್ತಿರ್ತಕ್ಕಂಥ ಈ ಗ್ರಾಮಗಳ ವಿಷಯದಲ್ಲಿ ಕೂಡ ಅವರು ಪ್ರಾರ್ಥನೆ ಮಾಡುತ್ತಾರೆ ಅಂತೇಳಿ ಸಂದರ್ಭದಲ್ಲಿ ಹೇಳುತ್ತಾ, ಆ ದೇವರು ನಮ್ಮೆಲ್ಲರನ್ನು ಕೂಡ ಕಾಪಾಡಿ ಆತನ ರೆಕ್ಕೆಯಲ್ಲಿ ನಮ್ಮನ್ನೆಲ್ಲರನ್ನು ಕೂಡ ಸುರಕ್ಷಿತವಾಗಿಡುತ್ತಾನೆ ಅಂತೇಳಿ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ.
మంచిదని మరి క్రీస్తు వారి పేరిట వందనం చెల్లిస్తూ, మరి ఈ యొక్క దినమున మరి మా యొక్క గ్రామంలో మెథడిస్ట్ సంఘ కాపరి అయినటువంటి ఎడ్విన్ సార్ గారు మరి ఈ రోజున ఆయన అవధి ముగిసింది కనుక మరి ఈ రోజున ఆయన రిటైర్మెంట్ అవుతున్నాడు కనుక మాకు కూడా ఎంతో సహకారులుగా ఉండి ప్రతి ఒక్క విషయంలో మమ్మల్ని ప్రేరేపణ చేస్తూ మరి ఏదైనా విషయాలు తెలియకపోయినా వాటిని సరిచేస్తూ మాకు ధైర్యాన్ని చెప్తూ ప్రతి ఒక్క విషయాల్లో సహకారులుగా ఉండి మాకు ఈరోజు సంఘంలో కూడా ఆయన ప్రతి ఒక్క కార్యక్రమంలో పాల్పొంది సంఘ సభ్యులు అన్నింటిలో కూడా ఆయన మాకు అయ్యగా ఉండి నడిపించినాడు. అందరిని బట్టి అయ్యగారికి వందనం చెల్లిస్తున్నాం. అదే రీతిగా మరి ఇంతటిగా ఆయనను సన్మానం కార్యక్రమం చేయడానికి దేవుడు మాకు ఒక అవకాశం ఇచ్చినందుకు వందనం చెల్లిస్తూ మరి క్రీస్తు వారి పేరిట మీ అందరికీ కూడా శుభాది వందనం చెల్లిస్తున్నాం.
ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಿರಲಿ. ಮೊದಲಾವರ್ತಿ ದೇವರು ಕಳೆದ 11 ವರ್ಷಗಳ ಹಿಂದೆ ಈ ಒಂದು ಬೇತ್ನಥಾ ಮೆಥಡಿಸ್ಟ್ ಚರ್ಚ ಗಾಳೆಮ್ಮ ಗುಡಿ ಕ್ಯಾಂಪ್ ಹಾಗೂ ಜಾನ್ ಮೆಥಡಿಸ್ಟ್ ಚರ್ಚ್ ಬಾಪಿರೆಡ್ಡಿ ಕ್ಯಾಂಪ್ ಹಾಗೂ ಹಲವು ವರ್ಷಗಳ ಕಾಲ ಮುಜುವಾರ ಕ್ಯಾಂಪ್ ಹಾಗೂ ಬೇತೇಲ್ ಚರ್ಚಲ್ಲಿ ಸೇವೆ ಮಾಡುವ ಅವಕಾಶವನ್ನು ದೇವರು ಕೊಟ್ಟಿದ್ದನು. ಮತ್ತು ಈಗ ಬಾಬಿರೆಡ್ಡಿ ಕ್ಯಾಂಪ್ ಮೆಥಡಿಸ್ಟ್ ಚರ್ಚ್ ಹಾಗೂ ಗಾಳೆಮ್ಮಗುಡಿ ಕ್ಯಾಂಪ್ ಮೆಥಡಿಸ್ಟ್ ಚರ್ಚ್ನಿಂದ ನಿವೃತ್ತನಾಗಿ ಈ ದಿವಸ ನಾನು ನಮ್ಮ ಮನೆಗೆ ತೆರಳುವಂಥವನಾಗಿದ್ದೇನೆ. ಆದರೆ ಅದನ್ನು ನೆನಪು ಮಾಡಿಕೊಂಡಂತಹ ಗಾಣಗುಡಿಯ ಮೆಥಡಿಸ್ಟ್ ಸಭೆಯ ಸದಸ್ಯರ ಹಾಗೂ ಪುರಾಣಿಕರು, ಹಿರಿಯರು, ಮಹಿಳೆಯರು, ಮಕ್ಕಳು, ಯೌವನಸ್ಥರು, ಸಭೆಯ ಸೆಕ್ರೆಟರಿ ಆದಂತಹ ರಾಜೇಶ್ ಅವರು ಈ ಸಮಯದಲ್ಲಿ ನಮ್ಮನ್ನು ಉತ್ತಮವಾಗಿ ಅದ್ಧೂರಿಯಾಗಿ ಸನ್ಮಾನಿಸಿ ನಮಗೆ ಬಹುಮಾನಗಳನ್ನು ಕೊಡುವುದರ ಮುಖಾಂತರವಾಗಿ ಈ ಒಂದು ಸನ್ಮಾನದ ಕಾರ್ಯಕ್ರಮ, ಬೀಳ್ಕೊಡುವ ಕಾರ್ಯಕ್ರಮವನ್ನು ಏರ್ಪಡಿಸಿಕೊಂಡು ನಮ್ಮ ಮನಸ್ಸನ್ನು ಬಹಳ ಸಂತೋಷಪಡಿಸಿದ್ದಾರೆ. ಒಂದು ಸಮಯದಲ್ಲಿ ದೇವರು 11 ವರ್ಷಗಳಿಂದ ಇಲ್ಲಿ ಸೇವೆ ಮಾಡುವ ಅವಕಾಶ ಕೊಟ್ಟಿದ್ದನು ಮತ್ತು ಉತ್ತಮವಾದ ರೀತಿಯಲ್ಲಿ ಆತ್ಮೀಯವಾಗಿ ಸಭೆಯ ಬೆಳವಣಿಗೆ ಆಗ್ತಾ ಇತ್ತು. ಪ್ರತಿ ವಿಷಯದಲ್ಲಿ ಸಭೆಯವರು ಉತ್ತಮವಾಗಿ ಸಭೆಯ ಏಳಿಗೆಗಾಗಿ ಎಲ್ಲರೂ ಸಹಕರಿಸುವಂಥವರಾಗಿದ್ದರು. ಆದ ಕಾರಣ ಅವರ ಒಂದು ಸಹಕಾರದಿಂದ ಇಲ್ಲಿಯ ತನಕ ಉತ್ತಮವಾದ ಸೇವೆ ಮಾಡಲಿಕ್ಕೆ ಸಹಾಯವಾಯಿತು. ದೇವರಾತ್ಮನು ಪ್ರೇರೇಪಿಸಿದ ಆತನ ವಾಕ್ಯಗಳನ್ನು ಇಲ್ಲಿಯ ತನಕ ತಿಳಿಯಪಡಿಸುವ ಹಾಗೆಯೂ, ಎಲ್ಲರನ್ನು ಆಧ್ಯಾತ್ಮಿಕವಾಗಿ ನಡೆಸುವ ಹಾಗೆಯೂ, ಪ್ರಾರ್ಥನೆಯಿಂದ ನಡೆಸುವ ಹಾಗೆಯೂ ಅನೇಕ ಅದ್ಭುತ ಮಹತ್ ಕಾರ್ಯಗಳನ್ನು ಆತನು ಸಭೆಯಲ್ಲಿ ಮಾಡುವುದರ ಮುಖಾಂತರವಾಗಿ ದೇವರಿ ಸಭೆಯನ್ನು ಹೇರಳವಾಗಿ ಆಶೀರ್ವದಿಸಿ ನಡೆಸಿದ್ದಾನೆ. ಆದ್ದರಿಂದ ಅವರು ಕೊಟ್ಟಂಥ ಈ ಬೀಳ್ಕೊಡುಗೆ, ಸನ್ಮಾನ ಇವೆಲ್ಲವನ್ನ ನಮ್ಮ ಜೀವಿತದಲ್ಲಿ ಎಂದಿಗೂ ಕೂಡ ನಾವು ಮರೆಯುವುದಕ್ಕೆ ಸಾಧ್ಯವೇ ಇಲ್ಲ. ಆದ ಕಾರಣ ದೇವರು ಈ ಸಭೆಯನ್ನ ಮತ್ತು ಆ ಸಭೆಯಲ್ಲಿರುವ ಪ್ರತಿ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ ಅನ್ನತಕ್ಕಂಥದ್ದು ನಮ್ಮ ಪ್ರಾರ್ಥನೆ. ಆದುದರಿಂದ ಈ ಸಂದರ್ಭದಲ್ಲಿ ನಾನು ಅವರೆಲ್ಲರನ್ನ ನನ್ನ ಹೃದಯಪೂರ್ವಕವಾಗಿ ಕುಟುಂಬದ ವತಿಯಿಂದ, ನಮ್ಮ ಮಕ್ಕಳ ವತಿಯಿಂದ ನಾನು ವಂದಿಸುವನಾಗಿದ್ದೇನೆ. ದೇವರ ಆಶೀರ್ವಾದವು ನಿರಂತರ ಅವರೆಲ್ಲರ ಮೇಲೆ ಇರಲಿ ಎಂದು ಕೂಡ ನಾನು ಸದಾಕಾಲ ಅವರಿಗೋಸ್ಕರ ಪ್ರಾರ್ಥಿಸ್ತಕ್ಕಂಥವನಾಗಿದ್ದೇನೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ದೇವರ ನಾಮಕ್ಕೆ ಸ್ತೋತ್ರ. ಆಮೆನ್.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಾವು ಸೇವೆಗೋಸ್ಕರ ಅಂತ ಈ ಗಂಗಾವತಿ ಪ್ರಾಂತಕ್ಕೆ ಬಂದು 11 ವರ್ಷಗಳು ಹೇಗೆ ಹೋಗಿದೆ ಅಂತ ಸಹ ಗೊತ್ತಿಲ್ಲ. ಆದರೆ ನಮ್ಮನ್ನು ಅಷ್ಟು ಪ್ರೀತಿಯಿಂದ ನೋಡಿ ಅವರು ನಮ್ಮನ್ನು ಪ್ರೀತಿ ಮಾಡಿ ಸೇವೆಯಲ್ಲಿ ಮುಂದುವರಿಲಿಕ್ಕೆ ನಮಗೆ ಸಹಾಯ ಮಾಡಿದ್ದಾರೆ. ಅದಕ್ಕಾಗಿ ದೇವರಲ್ಲಿ ಅವರಿಗೆ ವಂದನೆಗಳನ್ನು ಸಲ್ಲಿಸುವುದಾಗಿದೆ. ಮತ್ತೆ ನೀವು ತೋರಿಸಿದ ಪ್ರೀತಿ ನಾವೆಂದಿಗೂ ಮರೆಯೋದಿಲ್ಲ. ದೇವರು ಯೇಸು ಕ್ರಿಸ್ತನು ನಮ್ಮನ್ನು ಪ್ರೀತಿ ಮಾಡಿ ನಮಗೋಸ್ಕರ ಪ್ರಾಣ ಕೊಟ್ಟಿದ್ದ ಹಾಗೆ ನೀವು ನಮ್ಮನ್ನು ಪ್ರೀತಿ ಮಾಡಿ ಸೇವೆಯಲ್ಲಿ ಅಭಿವೃದ್ಧಿ ಆಗಲಿಕ್ಕೆ ನಮಗೆ ಸಹಾಯ ಮಾಡಿದ್ದೀರ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ಮತ್ತೊಂದು ಆವರ್ತಿ ವಂದನೆಗಳನ್ನು ಸಲ್ಲಿಸುವಳಾಗಿದ್ದೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.
దేవుని నామంకి మహిమ కలుగునుగాక. మరి మా సంఘం ఎంతో మరి దిగజారిపోయినప్పుడు కూడా ప్రభు మరి అయ్యి వచ్చినప్పటి నుండి కూడా మరి ఈ సంఘాన్ని మరి నైనా మరి ఎంతో మరి రానాలను కూడా రప్పించేలాగా ప్రార్థన చేసి మరి సంఘానికి మరి నడిపించాడు. ఈ సంఘంలో మరి ఎంతో మరి మరి కొరత ఉంది కూడా మరి దాన్ని చెప్పి ఆయన మరి చేసేలాగా మరి అందరు కూడా చెప్పి కాసి వారు వినకపోయినా కూడా వాళ్ళని ఎంతో ధైర్యంతో మరి చెప్పి కాసి వాళ్ళని సహకరించి ఈ సన్నిధి మరి కట్టించిన ఆయన అతనే. మరి సన్నిధిలో కావాల్సినన్ని కూడా మరి మరి అడిగి మరి లేనివన్నీ కూడా మరి తెప్పించి మరి ఈ సన్నిధిలో మరి ఎంతో అనుకూలమైన ఒక అలంకారంతో కూడా నింపాడు. ఈ సన్నిధి ఎంతో కొరత ఉన్న సన్నిధిని లేవనెత్తాడు. ఆయన ద్వారా మరి యేసయ్య మరి ఏ రీతిగా అయితే మరి మరి ప్రాణమే ఇచ్చి మరి ప్రేమించినట్టు మనల్ని ఈ గ్రామంలో ఉన్న వారిని కూడా ప్రేమించి మరి నడిపించాడు. ఆయన మరి వృద్ధాపములో ఉన్న కూడా ఎంతగానో మరి మరి ప్రయాసపడాడు. ఆశతో మరి ఈ నా బిడ్డలను మార్చాలి, నా దేవుని సన్నిధికి నడిపించాలని ఒక ఆశతో మరి దిననిత్యం కూడా మా కొరకు ప్రార్థించేవారు. మేము వచ్చినా రాకపోయినా మరి ఎంతో కాలము నుండి కూడా మరి మా కొరకు ప్రార్థించి సంఘముని అభివృద్ధి చేశాడు. మరి ఆయనను, ఆయన సతీమణిని, ఆయనను, కుమారును, కుమార్తెను, కోడలను మరి ఎల్లప్పుడూ దేవుడు దీవించునుగాక. నాకు ఈ చిన్న సాక్ష్యం చెప్పిన ఈ సమయాన్ని బట్టి దేవునికి వందనములు. ఈ సమయం నాకు ఇచ్చినందుకు కూడా దేవునికి కృతజ్ఞతలు. నన్ను ఈ మాటలు మాట్లాడిపించినందుకు కూడా స్తోత్రములు. ఆయనకు నన్ను నిలబెట్టినందుకు కూడా నేను ఏలాది వందనములు. ఈ మాటలు మరి ఇంతటితో నేను ముగిస్తున్నాను. మరి ఇంకా వేరే వాళ్ళు చెప్పేవారు చెప్పాలనుకుంటే మరి.